ಸಂಸದರಿಗೆ ಹೆಂಗೆ ಅಭಿಮಾನಿಗಳ ವರ್ಗ ಇದೆಯೋ ನನಗೂ ಒಂದು ಅಭಿಮಾನಿಗಳ ವರ್ಗ ಇದೆ. ನಾನು ಅವ್ರು ಏನು ಪ್ರೆಸ್ ಮೀಟ್ ಮಾಡಿದ್ರು ನಾನು ಗೊತ್ತಿಲ್ಲ.
ಡೌನ್ ಮಾಡ್ರಿ ಲೋಗೋ.
ನನಗೆ ನಿನ್ನೆ ಪ್ರೆಸ್ ಮೀಟ್ ಬಗ್ಗೆನೂ ನನಗೆ ಐಡಿಯಾ ಇಲ್ಲ. ಅವರೇನೋ ಪ್ರೆಸ್ ಮೀಟಲ್ಲಿ ನನಗೆ ಕೆಲವು ಮುಖಂಡರು ಫೋನ್ ಮಾಡಿ, ಸರ್ ನಿಮ್ಮ ತಂದೆ ಹೇಗೆ ಆತ್ಮಹತ್ಯೆ ಮಾಡಿಕೊಂಡ್ರು ಇದ್ರ ಬಗ್ಗೆ ಮಾತಾಡಿದ್ರು. ಹಣ ಬಿಟ್ಟು ಬಿಡಿ ಅಣ್ಣ, ಏನು ಮಾಡೋಕ್ಕಾಗುತ್ತೆ. ಬಟ್ ಅವರು ಏನು ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರು ಅಂತ ಆಕ್ರೋಶದಲ್ಲಿ ಮಾತಾಡಿದ್ದಾರೆ. ನೋಡಿ, ಇದು ಕಾಂಗ್ರೆಸ್ ಭದ್ರಕೋಟೆ. ಕಾಂಗ್ರೆಸ್ ಪಕ್ಷದ ಜೊತೆ ಎಲ್ಲ ಸಮುದಾಯಗಳು ಇದೆ, ಸಾಮಾಜಿಕ ನ್ಯಾಯ ಇದೆ. ನಾನೊಬ್ಬ ಒ ಬಿ ಸಿ ಸಮುದಾಯದ ಹುಡುಗ. ಐವತ್ತು ವರ್ಷ ಆದಮೇಲೆ chickballapurದಲ್ಲಿ ಒಂದು ಒ ಬಿ ಸಿ ಸಮುದಾಯದ ಹುಡುಗ ಎಮ್ ಎಲ್ ಎ ಆಗಿದ್ದಾನೆ. ಫೈಟ್ ಯಾರಿಗೆ? ನನಗೂ ಸಂಸದರಿಗೆ. ರಾಜಕಾರಣದಲ್ಲಿ ಕೌಂಟ್ರು ಕೊಟ್ರೇನೆ ಅವ್ರು ನಮ್ಮ ಬಗ್ಗೆ ಮಾತಾಡ್ತಾರೆ, ನಾವು ಅವ್ರ ಬಗ್ಗೆ ಮಾತಾಡ್ತೀವಿ. ಹೀಗೆ ರಾಜಕಾರಣ ನಡೆಯೋದು. ನಾವಿಬ್ಬರು ಮಾತಾಡ್ಕೊಳ್ಳುವಾಗ ಅವ್ರು ಯಾವುದೋ ಏನೋ ಹೇಳ್ತಿದ್ರಣ್ಣ, ಏನೋ ಸ್ಕ್ರಿಪ್ಟ್ ಬರೆದು ಕಳಿಸಿದ್ರು, ಪೆರೇಸಂದ್ರ ಮನೇಲಿ ಸ್ಕ್ರಿಪ್ಟ್ ರೆಡಿ ಆಗುತ್ತೆ. ಶಾಸಕರ ತಂದೆ ಆತ್ಮಹತ್ಯೆ ಬಗ್ಗೆ ಅವ್ರು ಪ್ರಶ್ನೆ ಕೇಳಿದ್ದಾರೆ. ಚುನಾವಣೆ ಟೈಮಲ್ಲೂ ಇದೇ ಮಾತಾಡಿದ್ರು ಮಾತಾಡಿದ್ರು. ನನ್ನ ಅಭಿಮಾನಿಗಳು ಕೆರಳ್ತಾರೆ. ನಾನು ಸಂಸದರಿಗೆ ಹೇಳ್ತೀನಿ, ನೀವು ನನ್ನ ಕುಟುಂಬದ ಬಗ್ಗೆ ಕೆಣಕೋದಾದರೆ ನಮ್ಮ ಫಾಲೋವರ್ಸು ನಾಳೆ ನಿಮ್ಮ ಮೆಂಬರ್ಸು ನಿಮ್ಮ ಕುಟುಂಬದ ಬಗ್ಗೆನೂ ಮಾತಾಡ್ತಾರೇನೋ, ಬಟ್ ಅದಕ್ಕೂ ನನಗೆ ಸಂಬಂಧ ಇಲ್ಲ. ಮೊನ್ನೆ ಪ್ರೆಸ್ ಮೀಟ್ ಏನಾಯಿತು ಅಂತ ನಾನು ನೋಡಿಲ್ಲ, ನಿನ್ನೆ ಪ್ರೆಸ್ ಮೀಟ್ ಬಗ್ಗೆ ನನಗೆ ಸಂಬಂಧ ಇಲ್ಲ. ಕಾರ್ಯಕರ್ತರು ನಾಳೆ ಬೆಳಗ್ಗೆ ಏನಾದರೂ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಬಂದರೆ ಅದಕ್ಕೆ ಸಂಸದರೇ ಜವಾಬ್ದಾರಿ. ನಾವು ಅವ್ರನ್ನ ಹೊಣೆ ಮಾಡ್ತೀವಿ. ಈಗ ಅವ್ರ ಫಾಲೋವರ್ಸ್ನ ಬಿಟ್ಟು ವೈಯಕ್ತಿಕ ತೇಜೋವಧೆಗೆ ಇಳಿದಿದ್ದಾರೆ ಅದು ಅವರು. ಮೊನ್ನೆ ಯಾರಂತೆ ಶಾಸಕರ ತಂದೆಯ ಆತ್ಮಹತ್ಯೆ ಬಗ್ಗೆ ಮಾತಾಡೋ ಅವಶ್ಯಕತೆ ಏನು? ಯಾಕೆ ಇಂಟರ್ಲಿಂಕ್ ಏನು? ಏನಾದ್ರ ಅರ್ಥ ಏನು? ಆತ್ಮಹತ್ಯೆ ಕಾರಣ ಏನು ಅಂತ ಅಲ್ವಾ? ನಾನು ಸಂಸದರಿಗೆ ಹೇಳ್ತೀನಿ, ಯಾಕೆ ಅಂಥ ಮಾತುಗಳಲ್ಲೇ ಯಾಕೆ ಮಾತಾಡಿಸ್ತೀರಾ ಪ್ರೆಸ್ ಮೀಟಲ್ಲಿ? ನನ್ನ ತಂದೆ ತಾಯಿ ಸಾಲದ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಂಡ್ರು. ಇದು ಪೆರೇಸಂದ್ರ ಜಗಜ್ಜಾಹಿರ. ಪದೇ ಪದೇ ಕೆಣಕೋದೇನೋ, ಪದೇ ಪದೇ ಕೇಳೋದೇನೋ. ನನಗೆ ಕೇಶವರೆಡ್ಡಣ್ಣ ಅಂದರೆ ತುಂಬ ಗೌರವ. ಶಾಂತಮ್ಮನವರು ನನಗೆ ತಾಯಿ ಸಮಾನ. ಅವ್ರ ತಂದೆ ತಾಯಿ ಬಗ್ಗೆ ನನಗೆ ಗೌರವ ಇದೆ. ಸಂಸದರಿಗೆ ಯಾಕೆ ನನ್ನ ತಂದೆ ತಾಯಿ ಬಗ್ಗೆ ಗೌರವ ಇಲ್ಲ? ಅಷ್ಟೇ ನಾನು ಕೇಳೋದು. ತಂದೆ ತಾಯಿನ ಗೌರವಿಸ್ಬೇಕು. ನಾನೇನು ಹೇಳಿದ್ದೆ, ಕಾರ್ಡಿಯೋ ಕೇರ್ಗೆ ಶಾಂತಮ್ಮನವ್ರ ಹೆಸರು ಇಡ್ತೀನಿ ಇಡ್ತೀನಿ ನೋಡಿ, ಸ್ಟಾರ್ಟ್ ಆಗಲಿ ಹಾಸ್ಪಿಟ್ಲು ಶಾಂತಮ್ಮ ಕಾರ್ಡಿಯೋ ಕೇರ್ ಅಂತ. ಸುಧಾಕರ್ ಅವರು ತಾಯಿಯವರು ಅನ್ನೋ ಕಾರಣಕ್ಕಲ್ಲ, ನಮ್ಮೂರಿನ ಗೌರವಯುತ ಹೆಣ್ಣು ಮಗಳಾಗಿ ನನ್ನ ತಾಯಿ ಸಮಾನ ಸುಧಾಕರ್ ಅವರು. ಅವ್ರ ಹೆಸರು ಇಡ್ತೀನಿ ನಾನು. ಕೇಶವಣ್ಣವ್ರಂದರೆ ನಮಗೆಲ್ಲ ಹಿರಿಯರು, ನನಗೆ ಗೌರವ ಇದೆ. ನಾನು ಹೇಳೋದು ಸಂಸದರಿಗೆ ನಾನೊಂದು ಅಡ್ವೈಸ್ ಕೊಡ್ತೀನಿ, ನೀವು ನಾನು ಕಿತ್ತಾಡೋಣ. ಯಾಕೆಂದರೆ ನೀವು ನನ್ನ ಮೇಲೆ ಡಿಫಮೇಷನ್ ಹಾಕ್ಸಿದ್ರು ಫೇಸ್ ಮಾಡೋ ಶಕ್ತಿ ಇದೆ, ನಾನು ನಿಮ್ಮ ಮೇಲೆ ಕೇಸ್ ನಾನು ಹಾಕಲ್ಲ ಬಿಡಿ. ನಾನು ಸಂಸದರೆ ನಿಮ್ಮ ಮೇಲೆ ನಾನು ಕೇಸ್ ಹಾಕಲ್ಲ, ನನಗೆ ಆ ಚಾಳಿ ಇಲ್ಲ. ಪಾಪ ಕಾರ್ಯಕರ್ತರನ್ನ ಯಾಕೆ ಬಲಿ ಮಾಡ್ತೀರಾ? ಅವ್ರು ಯಾವಾಗ ಯಾವಾಗ ಎಲ್ಲೆಲ್ಲಿರ್ತಾರೋ ಅವ್ರಿಗೇ ಗೊತ್ತಿಲ್ಲ.
ಅಲ್ಲಿ ಏನೇನು ನಡೆದಿತ್ತು ಅಂತ ಸಂಸದರಿಗೆ ವಾಸ್ತವ ಗೊತ್ತಿಲ್ಲ. ಅವ್ರೇನಾದರೂ ಅವ್ರನ್ನೇ ಕ್ಯಾಂಡಿಡೇಟ್ ಮಾಡಲಿಲ್ಲ ಅಂದಿದ್ದಿದ್ರೆ ನಮ್ಮ ನಂಬರ್ ಇಪ್ಪತ್ತ್ಮೂರು. ನಾನು ಸಂಸದರಿಗೆ ಡೈರೆಕ್ಟಾಗಿ ಹೇಳ್ತೀನಿ, ನೀವು ಯಾರನ್ನೀಗ ಸ್ಥಾನದಲ್ಲಿ ಕೂರಿಸಿದ್ದೀರಲ್ಲ ಅಣ್ಣ, ನಮ್ಮನ್ನೇನಾದರೂ ಡಿಕ್ಲೇರ್ ಮಾಡಲಿಲ್ಲ ಅಂದರೆ ಏಳು ಜನ ಈ ಕಡೆ ಆಗ್ತೀವಿ ಅಂತ ನಮ್ಮ ಜೊತೆ ಮಾತುಕತೆ ಮಾಡಿ ಹೋಗಿದ್ರು. ಕೊನೆಗಳಿಗೆಲ್ಲ ಆತನಿಗೆ ಭಯ ಬಿದ್ದು ಮಾಡಿದ್ದು. ಈಗಲೂ ನನಗೆ ಗೊತ್ತಿರೋ ಪ್ರಕಾರ ಅವ್ರು ಏನು ಮಾಡಿದ್ದಾರೆ ಅಧ್ಯಕ್ಷರು ಉಪಾಧ್ಯಕ್ಷರು, ಅವ್ರು ನನ್ನ ಮಾತೇ ಕೇಳ್ತಾರೆ, ಅವ್ರ ಮಾತಲ್ಲ. ಸಂಸದರಿಗೆ ಹೇಳಕ್ಕೆ ಹೇಳಿ.
ಈಗ ಸಂಸದ ಮನಸ್ಥಿತಿ ಏನು ಸರ್ ಅದು?
ಆ ಅವರು ನಮಗೆ ಓಟ್ ಹಾಕ್ತೀವಿ ಅಂತ ರೆಡಿಯಾಗಿ ಹೋಗಿದ್ರು, ಅವ್ರ ಹೆಸರು ಡಿಕ್ಲೇರ್ ಮಾಡಲಿಲ್ಲ ಅಂದ್ರೆ ಅದರ ಅರ್ಥ ಎಲ್ಲಿ ಪ್ರಾಮಾಣಿಕತೆ?
ಸಂಸದರ ಮನಸ್ಥಿತಿ ಹೇಗೆ, ಏನು?
ಯಾರು ಪ್ರಾಮಾಣಿಕತೆ? ನನ್ನ ಹತ್ರ ಬಂದು ಕೆಲಸಗಳು ಮಾಡಿಸ್ಕೊಂಡ್ರು ಕೆಲಸಗಳು ಮಾಡಿಸ್ಕೊಂಡ್ರು ಅಂದರೆ ಈ ರಾಜಕಾರಣದಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ನಾನು ಸಂಸದರಿಗೆ ಹೇಳೋದಿಷ್ಟೇ, ನೀವು ನಾನು ಕಿತ್ತಾಡೋಣ ಸರ್, ನಮಗೆ ಪವರ್ ಇದೆ, ದುಡ್ಡಿದೆ, ನಾವೇನೋ ಮಾಡ್ಕೋಬೋದು. ಕಾರ್ಯಕರ್ತರಿಗೆ ದುಡ್ಡಿಲ್ಲ, ಕಷ್ಟದಲ್ಲಿದ್ದಾರೆ, ಅವ್ರನ್ನ ಬಲಿ ಮಾಡಿಬಿಡಿ. ನೋಡಿ, ನಾನು ಇವತ್ತೇನಾದರೂ ನಾನು ಪ್ರೆಸ್ ಮೀಟ್ ಇಡಿಸ್ಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ನಿಮ್ಮ ಪ್ರೆಸ್ ಕ್ಲಬ್ ಒಂದು ವಾರ ಬ್ಯುಸಿ ಆಗುತ್ತೆ. ಒಂದು ವಾರ. ನಿನ್ನೆ ನನ್ನ ಗಮನಕ್ಕೆ ಬರ್ದೇನೆ ಎಷ್ಟು ಎಷ್ಟು ಪ್ರೆಸ್ ಮೀಟ್ ಅಣ್ಣ ಮಾಡಿದ್ ನಾನು?
ಮೂರು ಮೂರು ಮೂರು
ಮೂರು. ಹಾಂ, ನನಗೆ ಗೊತ್ತಿಲ್ಲ ಸರ್, ನಾನು ಅದ್ರಲ್ಲಿ ತಲೆ ಹಾಕಿಲ್ಲ. ನಾನೇ ಏನಾದರೂ ಪ್ರೆಸ್ ಮೀಟ್ ಇಡಿಸಿದ್ರೆ ಅವ್ರು ಒಂದು ಪ್ರೆಸ್ ಮೀಟ್ ಮಾಡಲಿ, ನಾನು ಇಪ್ಪತ್ತು ಪ್ರೆಸ್ ಮೀಟ್ ಮಾಡಿಸ್ತೀನಿ ಅಷ್ಟೇ.
ಒಂದಕ್ಕೆ ಮೂರು ಆಗುತ್ತೆ, ಮೂರಕ್ಕೆ ಮೂವತ್ತು ಆಗ್ತವೆ.
ಅವರು ಅವರು ನನ್ನನ್ನು ಬೈಲಿ, ನಾನು ಅವ್ರನ್ನ ಬೈತೀನಿ. ಸರ್, ಇದು ರಾಜಕಾರಣ ಸರ್. ನಾನು ಸಂಸದರೇನು ಪ್ರೀತಿ ಮಾಡ್ಕೊತಾ ಇಲ್ಲ, ಅವರು ಕೂಲಾಗಿರೋಕ್ಕೆ. ಜನಪ್ರತಿನಿಧಿ ಆದಾಗ ಅವ್ರ ತಪ್ಪುಗಳನ್ನ ನಾನು ಪ್ರಶ್ನಿಸ್ತೇನೆ, ನನ್ನ ತಪ್ಪುಗಳನ್ನ ಅವ್ರು ಪ್ರಶ್ನಿಸಬೇಕು ಅಷ್ಟೇ. ಬಟ್ ದಯವಿಟ್ಟು ಕುಟುಂಬದ ಬಗ್ಗೆ ಸಂಸದರೇ ಮಾತಾಡಬೇಡಿ, ಮಾತಾಡಬೇಡಿ. ವೆರಿ ಸೂನ್ ನಾನು ಶಾಂತಮ್ಮ ಕಾರ್ಡಿಯೋ ಕೇರ್ ಅಂತ ಇಡ್ತೀನಿ, ತಮಗೂ ಆಹ್ವಾನ ಕೊಡ್ತೀನಿ. ತಮ್ಮ ತಾಯಿ ಮೇಲೆ ಗೌರವ ಇದ್ದರೆ ಆ ಉದ್ಘಾಟನೆಗೆ ತಾವು ದಯವಿಟ್ಟು ಬನ್ನಿ. ನಮ್ಮ ಮೂರು ಹೆಣ್ಣುಮಗಳಿಗೆ ನಾನು ಗೌರವ ಕೊಡ್ತೀನಿ.